ಮಾನ್ಯ ಜನಪ್ರಿಯ ಶಾಸಕರು ನಮ್ಮ ಶಾಲೆಗೆ ಆಗಮಿಸ್ತಾ ಇದ್ದಾರೆ. ಅವರಿಗೆ SDMC ಅಧ್ಯಕ್ಷರ ಪರವಾಗಿ, ಎಲ್ಲ ಮಕ್ಕಳ ಪರವಾಗಿ ಮತ್ತು ಶಿಕ್ಷಕರ ಪರವಾಗಿ, ಊರಿನ ಪ್ರಮುಖರ.
ಇದು ಮೂರನೇ ಬಾರಿಗೆ ಮುಗುಳ್ಯಾಳ ಗ್ರಾಮದ ಎಲ್ಲ ನನ್ನ ಯುವ ಮಿತ್ರರು ಬಹಳಷ್ಟು ಅದ್ಭುತವಾದಂಥ MPL Mugulihal premier league ಎಂಬ IPL ಮಾದರಿಯ ಈ ಕ್ರೀಡೆಯನ್ನು ಆಯೋಜನೆ ಮಾಡಿದ್ದು ನಿಜಕ್ಕೂ ಶ್ಲಾಘನೀಯ. ಈಗಾಗಲೇ ಗೋಪಾಲ್ ದಳವೆ ಅವರು ಹೇಳಿದಾಗೆ ಬಹುಶಃ ಈ ರೀತಿ ಬೇರೆ ಊರಿನಲ್ಲಿ ಕುಳಿತುಕೊಂಡು ನಾವು ನೆಟ್ನಲ್ಲಿ ಸ್ಕೋರನ್ನು ವೀಕ್ಷಣೆ ಮಾಡುವಂಥ ಯಾವುದಾದ್ರೂ ಊರಿನಲ್ಲಿ ಆಯೋಜನೆ ಮಾಡಿದರೆ ಬಹುಶಃ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅತ್ಯಂತ ಈ ಮುಗುಳ್ಯಾಳ ಗ್ರಾಮದ ಯುವ ಮಿತ್ರರು ಮಾಡಿದಾರಂತ ಬಹಳಷ್ಟು ಹೆಮ್ಮೆ ಇದೆ ಅವರಿಗೆ. ಎಷ್ಟು ಕೊಂಡಾಡಿದ್ರು ಕಡಿಮೆ ಅಂತ ನಾನು ಭಾವಿಸ್ತೇನೆ. ಈ ರೀತಿ ನೀವು ಆಯೋಜನೆ ಮಾಡ್ತೀರ ಅಂತ ಗೊತ್ತಾಗಿದ್ರೆ ನನಗೆ ಗೊತ್ತಾಗಲ್ಲ, ಗೊತ್ತಾಗಿದ್ರೆ ಇನ್ನೂ ಒಂದು ದೊಡ್ಡ ಪ್ರಮಾಣ ಮಾಡ್ತಿದ್ದೆ. ಈ ಸಂದರ್ಭದಲ್ಲಿ ಹೇಳಕ್ ಒಂದು ಮಾತು ಹೇಳಕ್ ಇಷ್ಟಪಡ್ತೇನೆ. ತಾವು ಈ ಸರಿ ನನ್ನ ಕಡೆ ಹೋದ ಸಲ ಎಲೆಕ್ಷನ್ದಾಗ ಭಾಳ ಖರ್ಚಾಗಿರ್ ಬಿಡಪ್ಪ ಅವ್ರನ್ನ ಕೇಳೋದು ಬಿಟ್ರಿ, ನಂಗೆ ಗೊತ್ತಾಯ್ತು, ನನ್ನ ಕಡೆ ಕೇಳಿಲ್ಲ. ಬಂಗಾರಪ್ಪಣ್ಣ, ಶಂಕರಪ್ಪಣ್ಣ, ಪ್ರಕಾಶ್ ಅವ್ರ ಕಡೆ ತಾವು ಈ ಪ್ರೈಸನ್ನ ತಗೊಂಡ್ರಿ 15,000 ರೂಪಾಯಿ ಮೊದಲನೇ ಬಹುಮಾನ ರಾಮಣ್ಣ. ಈ ಒಂದು ಸಂದರ್ಭದಲ್ಲಿ ನಾ ಮುಗುಳ್ಯಾಳ ಗ್ರಾಮದ ಈ MPL ಆಯೋಜನೆ ಮಾಡಿದಂಥ ಎಲ್ಲ ಯುವ ಮಿತ್ರರಲ್ಲಿ ನಾನು ಒಂದು ಕಿವಿ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಮುಂದಿನ ವರ್ಷ 50,000 ರೂಪಾಯಿ ಬಹುಮಾನ ಇಡ್ರಿ, ಅದನ್ನು ಸಂಪೂರ್ಣವಾಗಿ ನಾನು ಜವಾಬ್ದಾರಿಯನ್ನು ತೆಗೆದುಕೊಳ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂತಂದ್ರೆ ಇವತ್ತಿನಲ್ಲಿ ನೆಟ್ನಲ್ಲಿ ಸ್ಕೋರನ್ನು ವೀಕ್ಷಣೆ ಮಾಡುವಂಥದ್ದನ್ನ ಇವತ್ತು ನಿಜಕ್ಕೂ ಕೇಳಿ ಬಹಳ ಸಂತೋಷ ಆಯಿತು. ನಿಮ್ಗೆಲ್ಲರಿಗೂ ಯುವ ಮಿತ್ರರಿಗೆ ಹ್ಯಾಟ್ಸ್ ಆಫ್ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಅತ್ಯಂತ ಬಹಳಷ್ಟು ಸೊಗಸಾಗಿ ಈ ಒಂದು ಶಾಲೆ ಆವರಣ ಗ್ರೌಂಡಿನ ಮೇಲೆ ಕಾಳಜಿ ಇಟ್ಕೊಂಡಂತ ಈ ಯುವ ಮಿತ್ರರು, ನಾನು ಬಹುಶಃ ಒಂದು 2-3 ವರ್ಷ ಹಿಂದೆ ಬಂದಾಗ ಇದೊಂಥರ ಬೇರೆ ಟೈಪ್ ಇತ್ತು. ಇದನ್ನ ಸ್ವಂತ ಎಲ್ಲ ಈ ಗ್ರಾಮದ ಯುವ ಮಿತ್ರರು ಸೇರಿ ಇದನ್ನ ಸ್ವಚ್ಛತೆಯನ್ನು ಮಾಡಿ ಇಷ್ಟೊಂದು ಅದ್ಭುತವಾದಂಥ ಕ್ರೀಡಾಂಗಣ ತಾವು ಸೃಷ್ಟಿಯನ್ನು ಮಾಡಿದ್ದೀರಿ. ನಿಜಕ್ಕೂ ಇದೊಂದು ಇತಿಹಾಸ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಅನೇಕ ಕಾರ್ಯಕ್ರಮಗಳು ನಡೀಲಿ, ಅದಕ್ಕೆ ಬೇಕಾಗುವಂಥ ಎಲ್ಲ ಸೌಲಭ್ಯಗಳನ್ನ ನಾನು ಒದಗಿಸಿಕೊಡ್ತೀನಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮುಗುಳ್ಯಾಳ ಗ್ರಾಮ ಬಹಳಷ್ಟು ನನಗೆ ಬಹಳಷ್ಟು ಪ್ರೀತಿಪೂರ್ವಕವಾಗಿರುವಂಥ ಗ್ರಾಮ. ಈ ಗ್ರಾಮದ ಜನತೆ ನನಗೆ ಬಹಳಷ್ಟು ಪೂರ್ಣ ನನ್ನ ಮೇಲೆ ಒಂದು ವಿಶ್ವಾಸವನ್ನು ಇಟ್ಟಿದ್ದೀರಿ. ಇದನ್ನ ನನ್ನ ಉಸಿರುವರೆಗೂ ಈ ವಿಶ್ವಾಸವನ್ನು ಉಳಿಸ್ಕೊಂಡು ಹೋಗ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಜೊತೆಗೆ ಇಲ್ಲಿ ಮುಗುಳ್ಯಾಳ ಗ್ರಾಮಕ್ಕೆ ಬೇಕಾಗಿರುವಂಥ ಕೆಲಸ ಮನವಿಯನ್ನ ತಾವು ಏನೇನು ನೀಡಿದ್ರಿ ಅದನ್ನು ಹಂತ ಹಂತವಾಗಿ ಕೆಲಸವನ್ನ ಮಾಡ್ತಾ ಬರ್ತಾ ಇದ್ದೀನಿ. ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಎಲ್ಲ ಕೆಲಸಗಳನ್ನ ಸಂಪೂರ್ಣವಾಗಿ ಮಾಡಿ ಬರ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಮುಗುಳ್ಯಾಳ ಗ್ರಾಮದ ಮೇಲೆ, ಅಂದ್ರೆ ಮುಗುಳ್ಯಾಳ ಗ್ರಾಮಕ್ಕೆ ಒಂದು ಹೈಟೆಕ್ ಒಂದು ಸ್ಕೂಲ್ನ ಮಾಡ್ಬೇಕು ಅನ್ನುವಂಥ ಉದ್ದೇಶದಿಂದ ಸುಮಾರು 3 ಕೋಟಿ ರೂಪಾಯಿ ಒಂದು ಮನವಿಯನ್ನು ನಾನು ಸರ್ಕಾರಕ್ಕೆ ಸಲ್ಲಿಸಿದ್ದೇನೆ. ಅದು ಕೂಡ ಮುಂದಿನ ದಿನಮಾನಗಳಲ್ಲಿ ಅತಿ ಶೀಘ್ರದಲ್ಲಿ ಬರ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಇನ್ನು ಬಹಳಷ್ಟು ವಿಚಾರಗಳನ್ನ ನಾನು ಹೇಳ್ಬೇಕಂತ ಯೋಚನೆಯಲ್ಲಿದ್ದೆ. ಕಾರಣಾಂತರದಿಂದ ನನಗೆ ಬೇರೆ ಕಡೆ ಒಂದು ಕೆಲಸದ ಒತ್ತಡ ಇರೋದ್ರಿಂದ ನಾನು ಹೋಗಬೇಕಾಗಿದೆ. ಇನ್ನೊಂದು ವಿಷಯ, ಇನ್ನೊಂದು ಮನವಿಯನ್ನು ನೀಡಿದ್ದಾರೆ. ಈ ಒಂದು ಪ್ರೌಢಶಾಲೆಯ ಒಂದು ಸಭಾಭವನವನ್ನು ನಿರ್ಮಿಸಿಕೊಡ್ಬೇಕಂತ ನನಗೆ ಒಂದು ಮನವಿಯನ್ನು ಮಾಡಿದ್ದಾರೆ. ಇದನ್ನು ಕೂಡ ಗಂಭೀರವಾಗಿ ತೆಗೆದುಕೊಂಡು ಇದನ್ನ ಮಾಡಿಕೊಡ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಜೊತೆಗೆ ಯಾಕೋ ಏನೋ ಒಂದು ಮಾತು ಬರ್ತಾ ಅಷ್ಟೊಂದು ಭಾವುಕನಾಗ್ಯಾನ ಈಗ ಆ ಕಾಲೇಜ್ ಅದು ಗ್ರ್ಯಾಂಟ್ ಆಗ್ತದೆ. ಮತ್ತೆ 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 ತಮ್ಮ ಗ್ರಾಮಕ್ಕೆ ಬರ್ತೀವಿ. ವಿಶೇಷವಾಗಿ ಇವತ್ತು ನೆನಪ ಇವತ್ತು ನಮ್ಮ ಈ ಗ್ರಾಮದ ವಿದ್ಯಾರ್ಥಿನಿ ಶೋಭಾ ಪೂಂಜಿ ಎಂಬ ವಿದ್ಯಾರ್ಥಿನಿ ಇವತ್ತು ರಾಷ್ಟ್ರ ಮಟ್ಟಕ್ಕೆ ನಡಿಗೆ ಸ್ಪರ್ಧೆಯಲ್ಲಿ ಆಯ್ಕೆಯಾಗಿದ್ದು ನಿಜಕ್ಕೂ ದೊಡ್ಡ ಒಂದು ಸಂತೋಷ ವಿಷಯ. ನಮ್ಮ ಬೆಳಗಾವಿ ಜಿಲ್ಲೆ ಅತ್ಯಂತ ಒಂದು ಹೆಮ್ಮೆ ಪಡುವಂತ ವಿಷಯ. ಆ ಒಂದು ವಿದ್ಯಾರ್ಥಿನಿ ಇನ್ನೂ ರಾಷ್ಟ್ರ ಮಟ್ಟದಲ್ಲಿ ಆಯ್ಕೆಯಾಗಿ.